ರಾಜ್ಯದಲ್ಲಿ ವಿರೋಧ ಪಕ್ಷ ಇರೋದು ಒಂದೇ, ಎರಡಲ್ಲ. ಜೆಡಿಎಸ್ನವರು ಈಗಾಗಲೇ ಬಿಜೆಪಿ ಜೊತೆ ಮರ್ಜ್ ಆಗಿದ್ದಾರೆ. ಜೆಡಿಎಸ್ ಅವರು ಜೆಡಿಎಸ್ ರೀತಿಯೂ ಕೆಲಸ ಮಾಡ್ತಾ ಇಲ್ಲ, ಪ್ರತ್ಯೇಕ ಪಕ್ಷವಾಗಿ ಜೆಡಿಎಸ್ ಇಲ್ಲ ತಿರುಗೇಟು ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ವಿಪಕ್ಷ ಅಂತ ಇರೋದು ಈಗ ಒಂದೇ ಒಂದು, ಅಂದ್ರೆ ಜೆಡಿಎಸ್ ಬಿಜೆಪಿ ಇಬ್ರು ಕೂಡ ಮೈತ್ರಿ ಆಗಿರೋದ್ರಿಂದ ಎರಡು ವಿಪಕ್ಷಗಳಿಲ್ಲ, ಎರಡೇ ಒಂದೇ ಇರೋದು. ಬಿಜೆಪಿ ಜೊತೆ ಸೇರ್ಕೊಂಡು ಅವರು ಒಂದ್ ರೀತಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಬಿಜೆಪಿ ಜೆಡಿಎಸ್ ಮೈತ್ರಿಗೆ CM Siddaramaiah ಟೀಕಾಸ್ತ್ರವನ್ನ ಪ್ರಯೋಗ ಮಾಡಿದ್ದಾರೆ. ಅವರು ಕೆಲಸ ಮಾಡ್ತಿದ್ದಾರಲ್ಲ, ಆ ಕಡೆ ಜೆಡಿಎಸ್ ರೀತಿನೂ ಕೆಲಸ ಮಾಡ್ತಾ ಇಲ್ಲ, ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಿದೆಯಲ್ಲ ಆ ನಿಟ್ಟಿನಲ್ಲೂ ಕೆಲಸ ಮಾಡ್ತಾ ಇಲ್ಲ. ಪಕ್ಷ ಒಂದೇ ಈಗ ನಮ್ಮ ವಿರೋಧ ಪಕ್ಷ ಅಂತ ಇರೋದು ಬಿಜೆಪಿ ಜೆಡಿಎಸ್ ನ ಮೈತ್ರಿ ಪಕ್ಷ ಅಂತ ಬಿಜೆಪಿ ಜೆಡಿಎಸ್ ನ ಮೈತ್ರಿಗೆ ಟೀಕಾಸ್ತ್ರವನ್ನ ಬಳಸಿದ್ದಾರೆ CM Siddaramaiah. ಜೆಡಿಎಸ್ನವರು ಜೆಡಿಎಸ್ ಆಗಿನೂ ಕೆಲಸ ಮಾಡ್ತಾ ಇಲ್ಲ, ಇತ್ತ ಬಿಜೆಪಿ ಜೊತೆಗೆ ಮೈತ್ರಿ ಆಗಿದ್ದಾರಲ್ಲ ಆ ನಿಟ್ಟಲ್ಲೂ ಕೆಲಸ ಮಾಡ್ತಿಲ್ಲ ಅಂತ ತಿರುಗೇಟು ಕೊಟ್ಟಿದ್ದಾರೆ.
ಈಗ ಒಂದೇ ಪಕ್ಷ ವಿರೋಧ ಪಕ್ಷ ಇರೋದು, ಎರಡಿಲ್ಲ. ಈಗ ಒಂದೇ ಒಂದು. ಬಿಜೆಪಿಯವರು ಹೆಚ್ಚು ಕಡಿಮೆ
ಜನತಾದಳದವ್ರು ಬಿ ಜೆ ಪಿಗೆ ಇದಾಗ್ಬಿಟ್ಟಿದ್ದಾರೆ, ಮರ್ಜ್ ಆಗ್ಬಿಟ್ಟಿದ್ದಾರೆ.
ಬಿಜೆಪಿಯವ್ರ ಜೊತೆನಲ್ಲಿ ಜೆ ಡಿ ಎಸ್ನವರು ಮರ್ಜ್ ಆಗ್ಬಿಟ್ಟವ್ರೆ ಈಗ. ಯಾಕಂತಂದ್ರೆ ಅವರು ಓಲಿ ಜೆ ಡಿ ಎಸ್ ಥರನೂ ಕೂಡ ಕೆಲಸ ಮಾಡ್ತಾ ಇಲ್ಲ. ಜೆ ಡಿ ಎಸ್ ಪಕ್ಷ ಒಂದು ಪ್ರತ್ಯೇಕ ಪಕ್ಷವಾಗಿ ಕೆಲಸ ಮಾಡ್ತಾ ಇಲ್ಲ. ಬಿಜೆಪಿಯವ್ರ ಜೊತೆ ಸೇರ್ಕೊಂಡವ್ರ ರೀತಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ. ಇಲ್ಲಿ ಈಗ ಒಂದೇ ಪಕ್ಷ ವಿರೋಧ ಪಕ್ಷ ಇರೋದು, ಎರಡಿಲ್ಲ.